ಸ್ನೇಹಿತರೆ, ನೀವು ಇಂಗ್ಲೀಷ್ನಲ್ಲಿ ಎಷ್ಟೇ ಪಂಟ್ರಾಗಿದ್ರು, ಎಷ್ಟೇ ನೀವು ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡಿದ್ರು, ಪ್ರೊನೌನ್ಸಿಯೇಷನ್ ಅಂತ ಬಂದಾಗ ಬಹಳ ಕಷ್ಟ ಆಗುತ್ತೆ ಕೆಲವುದು. ಓಕೆ, ಕೆಲವು ಪದಗಳನ್ನು ಪ್ರೊನೌನ್ಸ್ ಮಾಡೋಕ್ಕೆ ಬಹಳ ಕಷ್ಟ ಆಗುತ್ತೆ. ಸೊ ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡೋರು ಆಗಲಿ ಅಥವಾ ಇಂಗ್ಲೀಷ್ ಮೀಡಿಯಂ ಓದಿದವರಾಗಲಿ ಅಥವಾ ಚಿಕ್ಕ ವಯಸ್ಸಿಂದಲೂ ಇಂಗ್ಲೀಷ್ ಮಾತಾಡೋದವರಾಗಲಿ ಕೆಲವು ಪದಗಳನ್ನು ಮಿಸ್ಪ್ರೊನೌನ್ಸ್ ಮಾಡ್ತಾರೆ. ಓಕೆ, ಸೊ ಆ ಪದಗಳು ಯಾವುವು? ತುಂಬ ಕಷ್ಟ ಇರುವಂಥ, ಇಂಗ್ಲೀಷಲ್ಲಿ ತುಂಬ ಕಷ್ಟ ಇರುವಂತಹ, ಇದೇನಪ್ಪ ಹಿಂಗಿದೆ, ಇದು ಯಾವ ಥರ ನೋಡಿದ್ರು ಓದ್ಲಿಕ್ಕೆ ಆಗ್ತಾ ಇಲ್ವಾ, ಓದ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಪ್ರೊನೌನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ವರ್ಡ್ಸನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. Okay, so the most difficult words in English. ಇಂಗ್ಲೀಷಲ್ಲಿ ಬಹಳ ಬಹಳ ಕಷ್ಟವಾಗಿರುವಂತಹ ವರ್ಡ್ಸ್ ಯಾವುದು ಅಂತ ನೋಡೋಣ. ಫಸ್ಟ್ ವರ್ಡ್ ನೋಡಿ, ಇದು ನೋಡಿದಿರಾ ಪದನ? ಮೀನಿಂಗ್ ಬೇಡ ನಮಗೆ, ಮೀನಿಂಗ್ ಬೇಕಾದ್ರೆ ನೀವು ನೆಟ್ಟಲ್ಲಿ ನೋಡ್ಬೋದು, ಬಟ್ ಪ್ರೊನೌನ್ಸಿಯೇಷನ್ ಇದು ನೋಡಿದಿರಾ? ಓಕೆ, ಸೊ ಇದನ್ನು ತುಂಬ ಜನ ಈಗ ಮಿಸ್ ಪ್ರೊನೌನ್ಸ್ ಮಾಡಿರ್ತೀರಾ. ಇದನ್ನು ನೀವು ಮಿಸ್ಚೀವಿಯಸ್ ಅಂತ ಹೇಳಿರ್ತೀರಾ, ರೈಟ್? ಮಿಸ್ಚೀವಿಯಸ್ ತುಂಬ ಜನ ಹೀಗೆ ಹೇಳ್ತಾರೆ, but the correct pronunciation is mischievous. Mischievous. So I E ಇದ್ರೂ ಅದನ್ನು ಐ ಅಂತಲೇ ಹೇಳಬೇಕು. ಮಿಸ್ಚಿವಸ್. ಇಲ್ಲಿ ನೋಡಿ, miss ಚ E ವಸ್, mischievous. Okay, let's see the next one. ಇದೇನಿದು? ಕೋಲೋನೆಲ್, ಹೌದಾ? How do pronounce this? ಇದನ್ನು ಹೇಗೆ ಹೇಳ್ತೀವಿ? ಕರ್ನಲ್, ಕರ್ನಲ್. ಸೊ ಇಲ್ಲಿ ಕೋಲೋ ಯಾವುದೂ ಇಲ್ಲ, ಕರ್ನಲ್. ಸೊ ಕರ್ನ ಎಳಿಬೇಕು, ಕರ್ನಲ್, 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 ಕರ್ನಲ್ ಅಲ್ಲ, ಕರ್ನಲ್. ಓಕೆ, ಸೊ ಇಲ್ಲಿ ಆರ್ ಇಲ್ಲ ನೋಡಿ, kernel, kernel. Okay, this is IPA. ಇದನ್ನು ಕಲ್ತ್ರೆ ನಿಮಗೆ 100% ಪ್ರೊನೌನ್ಸಿಯೇಷನ್ ಬರುತ್ತೆ. ಓಕೆ, ಹಾಂ, ಸೊ ನಾನಿಲ್ಲಿ ತಪ್ಪು ಹೇಳಿದ್ರು ಇದು ಕರೆಕ್ಟ್ ಹೇಳುತ್ತೆ. ಓಕೆ, ಯಾ, ನಾವು ಇದು ಹೆಂಗೆ ಹೇಳ್ತೀರಾ? ಇದು ಕಾಮನ್ ಆಗಿ ಯೂಸ್ ಮಾಡುವಂಥದ್ದು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಎಪಿಟೋಮ್, ತುಂಬ ಜನ ಎಪಿಟೋಮ್ ಅಂತ ಹೇಳ್ತಾರೆ, ಎಪಿಟಮ್ ಅಂತ ಹೇಳ್ತಾರೆ, but the actual pronunciation is epitome. Epitome ಅದು ಯಾಕೆ ಹಂಗಿದೆ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ, ಬಟ್ ಅದು ಹಂಗೆ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದನ್ನು ನಾನು ಹೇಳಬಲ್ಲೆ. ಓಕೆ, ಸೊ ಇಪಿಟಮಿ, ಇಪಿಟಮಿ ಇದರ ಸರಿಯಾದ ಉಚ್ಚಾರಣೆ ಏನು? ಅದೇನೆ, ಇಲ್ಲಿ ಈ ಸಿಂಬಲ್ಸನ್ನು ಕಲಿತ್ರೆ ನೀವು ಕಂಪ್ಲೀಟ್ ಆಗಿ ಇಂಗ್ಲೀಷನ್ನು ಪ್ರೊನೌನ್ಸ್ ಮಾಡ್ಬೋದು. E P E T A M E, epitome. Okay, next ಇದು ಹೆಂಗೆ ಹೇಳ್ತೀರಾ? AUGHT ಇದೆ. AUGHT ಬಂದರೆ ಏನಂತ ಹೇಳಬೇಕು? ಆಟ್ ಅಂತ ಹೇಳಬೇಕಾ? ಹೇಗೆ ಹೇಳಬೇಕು? ಆಗಟ್ ಅಂತ ಹೇಳಬೇಕಾ? ಇದರಲ್ಲಿ ಯಾವ ಯಾವ ಅಕ್ಷರ ಸೈಲೆಂಟ್ ಆಗುತ್ತೆ? Let's see. Draft. ನೋಡಿ, DRAUGHT ಅಂತ ಬಂದಾಗ ನೀವು ಡ್ರಾಫ್ಟ್ ಅಂತ ಹೇಳಬೇಕು, ಅಥವಾ ಅಮೆರಿಕನ್ ಇಂಗ್ಲೀಷಲ್ಲಿ ಅದನ್ನು ಡ್ರಾಫ್ಟ್ ಅಂತ ಹೇಳ್ತಾರೆ. ಅವರು ಆ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಇದು ಡ್ರಾಫ್ಟ್. ಈ ಸಿಂಬಲ್ ಬಂದರೆ ಆ, ಈ ಸಿಂಬಲ್ ಬಂದರೆ ಆ. ಡ್ರಾಫ್ಟ್ ಅಂತನಾದರೂ ಹೇಳ್ಬೋದು ಅಥವಾ ಡ್ರಾಫ್ಟ್ ಅಂತನಾದರೂ ಹೇಳ್ಬೋದು. ನೀವು ಹೇಳದಿದ್ರೂ ಪರವಾಗಿಲ್ಲ, ಈ ಥರ ಯಾರಾದರೂ ಹೇಳೋದನ್ನು ಕೇಳಿಸ್ಕೊಂಡ್ರೆ ಅದರ ಅರ್ಥ ಏನು ಈ ಪದ ಅಂತ ನೀವು ತಿಳ್ಕೋಬೇಕು. ಓಕೆ, ಡ್ರಾಫ್ಟ್ ಅಂತಲೇ ಹೇಳಿ, that's easy I guess. Draft ಅಂತ ಹೇಳೋಕ್ಕೆ ಕಷ್ಟ ಆಗುತ್ತೆ. Draft, let's say draft.
ಓಕೆ, ನೆಕ್ಸ್ಟ್ ಇದನ್ನ ಹೇಗೆ ಹೇಳ್ತೀರಾ? ಹೈಪರ್ಬೋಲೆ ಹೇಗೆ ಹೇಳ್ತೀರಾ? Let's see. So ಇಲ್ಲಿ ಸಿಂಪಲ್ ಆಗಿ ಒಂದು ಸಣ್ಣ ಡೀಟೇಲ್ ಇದೆ, ನಾನು ಹೇಳ್ತೀನಿ ನೋಡಿ. ಹೈ ಪ ಬ ಲಿ, ಹೈಪರ್, ಇಲ್ಲಿ ಪನ ನಾವು ಹೇಳಬೇಕು ಹೈಪರ್ ಬಲಿ, ಬೋ ಓ ಅಲ್ಲ ಅ, ಹೈಪರ್ ಬ ಲಿ, ಬಲಿ, ಹೈಪರ್ಬಲಿ. ಏನಿದು? ಹೈಪರ್ಬಲಿ. ಆರ್ನ ಸೈಲೆಂಟ್ ಮಾಡ್ಬೋದು, ಹೈಪರ್ಬಲಿ. ಓಕೆ, ಸೊ ಆರ್ ನಿಮಗೆ ಸೈಲೆಂಟ್ ಮಾಡೋಕ್ಕಾಗಲ್ಲ ಅಂದ್ರೆ ಇಲ್ಲಿ ನೋಡಿ ಆರ್ ಸೈಲೆಂಟ್ ಆಗಿದೆ. This is British, ಇದರಲ್ಲಿ ಬರೋದಿಲ್ಲ, ಆರ್ ಇಲ್ಲ ಇಲ್ಲಿ, ಹೈಪರ್ಬಲಿ. ರೈಟ್, ನೆಕ್ಸ್ಟ್ ಇದು ನೋಡ್ಲಿಕ್ಕೆ ಚಿಕ್ಕದಾಗಿದೆ, ಬಟ್ ಇಲ್ಲಿ ಎಕ್ಸ್ ಇದೆ, ಟಿ ಇದೆ, ಎಚ್ ಇದೆ. ಓಕೆ, ಸೊ ಇದನ್ನು ಹೇಗೆ ಹೇಳ್ತೀವಿ? This is six. ಮೂರು ಕಾನ್ಸನೆಂಟ್ ಇದೆ ಅಲ್ಲಿ, ಕ್ ಸ ತ್ ಇದೆ. ಓಕೆ, ಮೂರು ಕಾನ್ಸನೆಂಟ್ ಇದೆ, ರೈಟ್? ಅದಕ್ಕೆ ನಾವೇನು ಹೇಳಬೇಕು? Sixth. 1 2. Okay, next ಯಾವುದಂತ ನೋಡೋಣ. ನೆಕ್ಸ್ಟ್ ನೋಡಿ, ಸಿಕ್ಸ್ತ್. ಓಕೆ, ನೆಕ್ಸ್ಟ್ ನೋಡೋಣ. ಇದನ್ನ ಹೇಗೆ ಪ್ರೊನೌನ್ಸ್ ಮಾಡ್ತೀರಾ? 1 2 3 4. 1 2 3 4. Okay, let's see the next one. ಇದನ್ನ ಹೇಗೆ ಪ್ರೊನೌನ್ಸ್ ಮಾಡ್ತೀರಾ? How do you pronounce this word? ಏನಿದು? ಹಾಂ, it's very simple, ಆದರೆ ಹಂಗೇನೆ ಸ್ವಲ್ಪ ಕಷ್ಟ ಅಂತ ನೋಡಿ. ಸಿಕ್ ಸತ್. ಸೊ ಇಲ್ಲಿ ಸಿಕ್ ಸತ್, ಸಿಕ್ಸ್ತ್, ಸಿಕ್ಸ್ತ್. ಇದೆಲ್ಲರಿಗೂ ಸಿಂಪಲ್ ಆಗಿ ಗೊತ್ತು, ಹೇಳಬೇಕಾದ್ರೆ ಗೊತ್ತು, ಬಟ್ ಬರೆದಾಗ ಅದನ್ನು ಓದ್ಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಸಿಕ್ಸ್ತ್ ಸ್ಟ್ಯಾಂಡರ್ಡ್, ರೈಟ್. ಇಲ್ಲಿ ಪ್ರೊನೌನ್ಸಿಯೇಷನ್ ಏನಿದೆ ನೋಡಿ, ಸಿ ಸ ಇ ಕ ಸ ತ್. ಸೊ ಈ ಥರ ಸಿಂಬಲ್ ಬಂದರೆ th sound symbol. Okay, let's see the next one. ಇದನ್ನು ಹೇಳಿ ನೋಡೋಣ. ವೆರಿ ಸಿಂಪಲ್, ಎರಡೇ ಅಕ್ಷರ ಇದು ಇರೋದು, ಇದರಲ್ಲಿ ಎರಡೇ ಸೌಂಡ್ ಇರೋದು. ಏನಿರ್ಬೋದು? ಥ್ರೂನ, ಥೊರೋನ, ಏನು? It's just ಥ ರ, ಥರ. ಇಲ್ಲಿ ನೋಡಿ, ಥ ಅ ರ ಅ, ಥರ, ಥರ, ಥರಲಿ. ಓಕೆ, ಯಾ, ನೆಕ್ಸ್ಟ್ ಇದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಬಟ್ ಸ್ಟಿಲ್ ಟ್ರೈ ಮಾಡಿ. ಇದು ವಿಚಿತ್ರವಾಗಿದೆ, ಅದು ಇರೋದೊಂಥರ, ನಾವು ಹೇಳೋದೊಂಥರ. ಹೆಂಗೆ ಹೇಳ್ತೀವಿ? Let's see. ಇದನ್ನ ವೂಸ್ಟರ್ ಶ, ವಿಚಿತ್ರವಾಗಿದೆಯಲ್ಲ, ವೂಸ್ಟರ್ ಶ.
ವು ಉ ವ ಉ ಸ್ ಚ ಅ ಶ್ ಅ ರ್, ವುಸ್ಟರ್ಶರ್, ವುಸ್ಟರ್ಶರ್. ಸೊ ಇಲ್ಲಿ ಆರ್ ನಾವು ಪ್ರೊನೌನ್ಸ್ ಮಾಡದೇ ಇದ್ರೂ ಒಳ್ಳೆಯದೇ, ವುಸ್ಟರ್ಶರ್. ಸೊ ಇಲ್ಲಿ ಆರ್ ಇದೆ, you can say. British ಇಂಗ್ಲೀಷಲ್ಲಿ ಹೇಳೋದಿಲ್ಲ ಅವರು, ಅಮೆರಿಕನ್ ಇಂಗ್ಲೀಷಲ್ಲಿ ಆರ್ನ ಪ್ರೊನೌನ್ಸ್ ಮಾಡ್ತಾರೆ, Worcestershire, Worcestershire. Okay, yes. Next, ಇದು ಎಲ್ರಿಗೂ ಗೊತ್ತು. ಇದೇನಂತ ಹೇಳ್ತೀವಿ? ಸೋಸ್. ಏನಂತ ಹೇಳ್ತೀವಿ? ಸೋಸ್. ಎರಡು ಥರ ಹೇಳ್ತಾರೆ ನೋಡಿ. ಇದು ಬ್ರಿಟಿಷರು ಅವರು ಓ ಜಾಸ್ತಿ ಯೂಸ್ ಮಾಡ್ತಾರೆ. ಇದು UK ಅಂದರೆ ಬ್ರಿಟಿಷ್ದು. ಇದು ಪ್ರೊನೌನ್ಸಿಯೇಷನ್ ಸೋಸ್, ಸೋಸ್ ಅಂತ ಹೇಳ್ತಾರೆ ಅವರು. ಬಟ್ ಇದು ಅಮೆರಿಕನ್ಸ್ ಪ್ರೊನೌನ್ಸಿಯೇಷನ್. ಇದನ್ನು ಸಾಸ್, ಸಾಸ್, ಆ ಜಾಸ್ತಿ ಯೂಸ್ ಮಾಡ್ತಾರೆ sauce. British sauce, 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 sauce. Okay, ನಮಗೆ ಯಾವ್ದು ಈಸಿ ಆಗುತ್ತೆ? ನೀವು ಸಾಸ್ ಅಂತಲೇ ಹೇಳಿ. ಸಾಮಾನ್ಯವಾಗಿ ಎಲ್ಲರೂ ಇಲ್ಲಿ ಸಾಸ್ ಅಂತಲೇ ಹೇಳಿದ್ದು, but sauce is also better. Okay, ನಾ ಹಾಂ, ಇದು ತುಂಬ ಜನರು ಹೇಳ್ತಾರೆ, ಎರಡು ಥರ ಹೇಳ್ತಾರೆ, ನೋ ಪ್ರಾಬ್ಲಮ್, ಅದು ಹೆಂಗೆ ಹೇಳಿದ್ರು ನಡೆಯುತ್ತೆ. ಬಟ್ ಸ್ಟಿಲ್ ಸ್ಟ್ಯಾಂಡರ್ಡ್ ಆಗಿರೋದು ಒಂದು ಸೌಂಡ್ ಇದೆ, ಯಾವುದು? Data. Yeah, data is correct, data is also correct. ಅಥವಾ ಅಮೆರಿಕನ್ಸ್ ಇದನ್ನು ಡ್ಯಾಡಾ, ಡ್ಯಾಡಾ ಅಂತ ಹೇಳ್ತಾರೆ, that is also okay. So ಇಲ್ಲಿ ನೋಡಿ, ಡ ಆ ಈ ಟಿ ಕೆಳಗಡೆ ಈ ಥರ ಒಂದು ಸಿಂಬಲ್ ಬಂತು ಅಂದರೆ ಅದನ್ನು ಅವರು ಡ ಮಾಡ್ತಾರೆ. ಅಮೆರಿಕನ್ಸು ಜಾಸ್ತಿ ಟೀನ ಡ ಮಾಡ್ತಾರೆ. ಉದಾಹರಣೆಗೆ ಲೆಟರ್, ಲೆಟರ್ ಅಂತಿದ್ರೆ LETTER ಅಂತಿದ್ರೆ ಅವರು ಲೆಟರ್ ಅಂತಾರೆ. ಸೊ ಅದರ ಟೀನ ಸಣ್ಣ ಡ ಮಾಡ್ತಾರೆ, ಅದಕ್ಕೆ ಈ ಸಿಂಬಲ್ ಇರುತ್ತೆ. So you can pronounce this word as data or data or data, ಹೆಂಗೆ ಬೇಕಾದ್ರೆ ಹೇಳ್ಬೋದು. ಓಕೆ, ಮೂರು ಥರ ಹೇಳ್ಬೋದು. ರೈಟ್, ಇದು ಡಿಬ್ರಿಸ್, ಡಿಬ್ರಿಸ್ ಅಂತ ಹೇಳಿದ್ರಲ್ಲ ಎಲ್ಲರೂ, no, it's debris, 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 ಚಪ್ರಿ, ಟಪ್ರಿ ಅಂತ ಹೇಳ್ದಂಗೆ debris. So S is silent, debris, debris. Okay, yeah. Next this. Okay, paradigm ಆಗಿದೆ ಅನ್ಸುತ್ತೆ. ಓಕೆ, ಸೊ ಹಾಂ, ಇದನ್ನು ಹೇಗೆ ಪ್ರೊನೌನ್ಸ್ ಮಾಡೋದು? Let's see it again. ಈ ಹಿಂದಿನ ವಿಡಿಯೋದಲ್ಲಿ ನಾನು ಇದು ವರ್ಡ್ ಯೂಸ್ ಮಾಡಿದ್ದೆ. ಹಾಂ, ಓಕೆ, ಸೊ ಇದನ್ನು ಹೇಗೆ ಹೇಳೋದು? Paradigm, paradigm, paradigm. So paradigm, ಇಲ್ಲಿ ಆ ಇದೆ, ಈ ಸಿಂಬಲ್ ಬಂದರೆ ಆ ಅಂತ ಹೇಳಬೇಕು. ಇದು ಬ್ರಿಟಿಷ್ ಇದರಲ್ಲಿ ಪ್ಯಾ ಅಂತ ಹೇಳ್ತಾರೆ, ಅಮೆರಿಕನ್ಸ್ ಇದರಲ್ಲಿ ನೋಡಿ ಎ ಇದೆ ಇಲ್ಲಿ. So paradigm, American paradigm, British paradigm. Paradigm is easy I think. Okay, ಇದು ಬರೀ BUT ಆದರೆ ಏನಾಗುತ್ತೆ? ಬಟ್ ಆಗುತ್ತೆ. DE ಆದರೆ ಡೆಬಟ್, ಡಿಬಟ್. ಏನು ಇಲ್ಲಿ ಸಿಂಪಲ್ ಆಗಿದೆ ನೋಡಿ, ಡೆಬ್ಯೂ, ಡೆಬ್ಯೂ. ನೀವು ಡೇ ಅಂತ ಎಳಿಬೇಕು. So debut, debut. So ಡ ಎ ಬ್ಯೂ, ಡೇಬ್ಯೂ. ಡೇಬ್ಯೂ ಅಂದರೆ ಚೊಚ್ಚಲ, ರೈಟ್, ಮೊಟ್ಟ ಮೊದಲ. ನೆಕ್ಸ್ಟ್ ಇದೇನಂತ ನೋಡಿ, ಇದು ಸ್ವಲ್ಪ ಕಷ್ಟ ಆಗ್ಬೋದು.
Let's see. ಇದು ಏನಿದು? ಡೆಮ್ ಅ ಗಾಗ್, ಡೆಮಗಾಗ್, ಡೆಮಗಾಗ್. ಏನಂತೀವಿ? ಡೆಮಗಾಗ್. ಓಕೆ, ಯಾ, ನೆಕ್ಸ್ಟ್. ಇದನ್ನು ತುಂಬ ಜನ ತಪ್ಪಾಗಿ ಪ್ರೊನೌನ್ಸ್ ಮಾಡ್ತಾರೆ. ಇದು ಒಂದು ಜ್ವರ. ಹೆಂಗೆ ಹೇಳ್ತೀರಾ? ಡೆಂಗ್ಯೂ. ನಾವೆಲ್ಲ ಹೇಳೋದು ಇದನ್ನು ಡೆಂಗ್ಯೂ ಅಂತ ಹೇಳ್ತೀವಿ, ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಏನು? ಡೆಂಗಿ, ಡೆಂಗಿ ಅಥವಾ ಡೆಂಗೈ. ಅಮೆರಿಕನ್ಸ್ ಇದನ್ನು ಡೆಂಗೈ ಅಂತ ಹೇಳ್ತಾರೆ, ಬ್ರಿಟಿಷರು ಇದನ್ನು ಡೆಂಗಿ ಅಂತ ಹೇಳ್ತಾರೆ, ಡೆಂಗಿ. ಸೊ ನಮಗೆ ಯಾವುದು ಡೆಂಗೈ ಕಷ್ಟ ಆಗುತ್ತೆ. ಸೊ ಡೆಂಗಿ, ಡೆಂಗ್ಯೂನು ಹೇಳೋ ಅವಶ್ಯಕತೆ ಇಲ್ಲ, ಡೆಂಗಿ ಸಿಂಪಲ್, ಡೆಂಗಿ. ನೆಕ್ಸ್ಟ್, ಇದು ಸ್ವಲ್ಪ ಕಷ್ಟ ಆಗ್ಬೋದು, ಟ್ರೈ it. Okay, so ಇದನ್ನು ಹೇಗೆ ಹೇಳೋದು? Deteriorate, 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 deteriorate. So ಇಲ್ಲಿ ಟೀರಿಯರೇಟ್ ಹೇಳಕ್ಕೆ ಕಷ್ಟ ಆಗುತ್ತೆ, ಡಿಟೀರಿಯರೇಟ್, ಹದಗೆಟ್ಟು ಬರುವಂಥದ್ದು. ಓಕೆ, ನೆಕ್ಸ್ಟ್ ಇದನ್ನು ಹೇಗೆ ಹೇಳ್ತೀರಾ? ಇದನ್ನು ಹೇಗೆ ಹೇಳ್ತೀವಿ? ಡಯಫ್ರಾಮ್. ಅಗೇನ್ ಇಲ್ಲಿ ಜಿ ಸೈಲೆಂಟ್. ಡಯಫ್ರಾಮ್, ಡಯಾಫ್ರಾಗಮ್ ಅಲ್ಲ, ಡಯ ಅ ಫ್ರಾ ಡಯಫ್ರಾಮ್. ಇಲ್ಲೆಲ್ಲೂ ಜಿ ಇಲ್ಲ ನೋಡಿ, ಡಯಫ್ರಾಮ್. ಓಕೆ, ಯಾ, ನೆಕ್ಸ್ಟ್. ಹಾಂ, this is very surprising. ನನಗೆ ಫಸ್ಟ್ ಇದು ಪ್ರೊನೌನ್ಸಿಯೇಷನ್ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು, why is this word pronounced like this? ಯಾಕೆ? ನಿಮ್ಮಲ್ಲಿ ತುಂಬ ಜನ ಇದನ್ನು ಫಾಕ್ಸ್ ಅಂತ ಹೇಳ್ತೀರಾ, ಬಟ್ ನೋ, ಇದನ್ನು ಫೌ ಅಂತ ಹೇಳ್ಬೋದು ಅಥವಾ ಫವು. ನಾನಿಲ್ಲಿ ಎರಡು ಕೊಟ್ಟಿದ್ದೀನಿ, ಫೌ ಅಥವಾ ಫಾವು, ಫ ಉ ಫವು ಅಥವಾ ಫಾವ್, ಎರಡು ಥರನೂ ಹೇಳ್ಬೋದು. ಎಕ್ಸ್ is silent, A ಯುನ ಹಾಗೆ ಪ್ರೊನೌನ್ಸ್, ಫ ಅ ಉ ಫಾವ್, ಫಾವ್. ವೆರಿ ಇಂಟ್ರೆಸ್ಟಿಂಗ್ ಆ್ಯಂಡ್ ಸರ್ಪ್ರೈಸಿಂಗ್ ಅಲ್ವಾ? ಓಕೆ, ನೆಕ್ಸ್ಟ್ ಇದು ನೋಡಿ, ಇದೇನು ಹೇಳ್ತೀವಿ? ಏನು ಹೇಳ್ತೀವಿ? Drawer? No, it's drawer, drawer. R ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು ಅಥವಾ ನೀವು ಹಾಗೆ ಹೇಳ್ಬೋದು. ಕೆಲವರು ಸೊ ವರ್ ಅಂತಲೂ ಯೂಸ್ ಮಾಡೋದಿಲ್ಲ, ಡ್ರೋವರ್. ಸೊ ಡ್ರೋಅರ್, ಡ್ರೋವರ್ ಅಥವಾ ಡ್ರೋವರ್ ಅಂತಲೂ ಬರ್ಬೋದು. Okay, drawer. Next last word is, ಇದೇ ಹೇಳ್ತೀರಾ? How do you pronounce this? Elite, elite. Okay, elite ಅಂತ ಹೇಳ್ಬೇಕು ಇದನ್ನು. E L E T, elite. Okay, so ಈಗ ಈ ವಿಡಿಯೋದಲ್ಲಿ ಎಷ್ಟು ವರ್ಡ್ಸ್ ನೋಡಿದ್ರಿ? 20, 20 ವರ್ಡ್ಸ್. ಸೊ ಇದು ಹಿಂದಿನ ವಿಡಿಯೋಸಲ್ಲೂ 20 20 20 20, ನೀವು ಡೈಲಿ ಈ ಥರ 20 20 ವರ್ಡ್ಸನ್ನು ನೋಡಿದ್ರೆ ತಿಂಗಳಿಗೆ ಎಷ್ಟಾಯಿತು? ಅರೌಂಡ್ 600, ರೈಟ್? ಸೊ ಅಷ್ಟು ಅದಕ್ಕಿಂತಲೂ ಜಾಸ್ತಿ ಪದಗಳಿವೆ, ಕಷ್ಟ ಇರುವಂಥ ಪದಗಳು ಇಂಗ್ಲೀಷ್ನಲ್ಲಿ. ಅದನ್ನೆಲ್ಲ ಹೇಗೆ ಓದಬೇಕು? ನಾವು IPA ಮೂಲಕನೇ ಓದೋಕ್ಕೆ ಕಲಿಬೇಕು. ಓಕೆ ಓಕೆ ಸ್ನೇಹಿತರೆ, thank you so much for watching this video. ಈ ವಿಡಿಯೋನ ನೋಡಿದ ಎಲ್ರಿಗೂ ನಾನು thanks ಅನ್ನು ಹೇಳ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕನ್ನು ಕೊಡಿ, ಇದನ್ನು ಶೇರ್ ಮಾಡಿ. ಆ್ಯಂಡ್ ಇದೇ ಥರ ವರ್ಡ್ಸ್ ಏನಾದರೂ ನಿಮಗೆ ಸಿಕ್ಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ರಿ, ನಾನು ಕಂಪ್ಲೀಟಾಗಿ ಅದರ ಪ್ರೊನೌನ್ಸಿಯೇಷನ್ನ ಕನ್ನಡದಲ್ಲೇ ಬರೆದು ತೋರಿಸ್ತೀನಿ. ಓಕೆ ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೂ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. Bye, take care, let's meet in the next video.